ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ತಿರುಪೂರ್ನ ರೇಣುಕಾ ಸೆಲ್ವಂ. ನಾವು ಭಗವದ್ ಧರ್ಮದ ಹೋಮಗಳು ಮತ್ತು ದರ್ಶನಗಳಲ್ಲಿ ನಿಯಮಿತವಾಗಿ ಭಾಗವಹಿಸುತ್ತೇವೆ. ಇಲ್ಲಿ ನಮ್ಮ ಮೊದಲ ನವರಾತ್ರಿ ಹೋಮದಲ್ಲಿ ಅನುಭವಿಸಿದ ಮಹಾಪವಾಡದ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ವ್ಯವಹಾರದಲ್ಲಿ ಅನೇಕ ಬಾಕಿ ಹಣಗಳು ಉಳಿದಿದ್ದವು. ಹೋಮದಲ್ಲಿ ಮಾಡಿದ ಪ್ರಾರ್ಥನೆಯ ನಂತರ ಎಲ್ಲ ಹಣವೂ ಅದ್ಭುತವಾಗಿ ವಸೂಲಾಯಿತು. ನಮ್ಮ ಸ್ವಂತ ಮನೆಯ ನಿರ್ಮಾಣಕ್ಕಾಗಿ ನವರಾತ್ರಿ ಹೋಮದಲ್ಲಿ ಪ್ರಾರ್ಥನೆ ಮಾಡಿದ್ದೆವು. ಅದರ ದಿವ್ಯ ಅನುಗ್ರಹದಿಂದ ಮುಂದಿನ ವರ್ಷವೇ ತಿರುಪೂರ್ನಲ್ಲಿ 4000 ಚದರ ಅಡಿ ವಿಸ್ತೀರ್ಣದ 25 ಸೆನ್ಸ್ ನಿರ್ಮಾಣ ವಿಸ್ತೀರ್ಣ ಹೊಂದಿದ 5 BHK ಕನಸಿನ ಮನೆಯನ್ನು ಕಟ್ಟುವ ಭಾಗ್ಯವು ನಮ್ಮದಾಯಿತು. ನಮ್ಮ ದೊಡ್ಡ ಮಗಳ ವಿವಾಹಕ್ಕಾಗಿ ಹೋಮದಲ್ಲಿಯೂ ಹಾಗೂ ನಂತರ ನಡೆದ ಶ್ರೀ ಅಮ್ಮನವರ ದೈವಿಕ ವೈಯಕ್ತಿಕ ದರ್ಶನದಲ್ಲಿಯೂ ಪ್ರಾರ್ಥನೆ ಸಲ್ಲಿಸಿದ್ದೆವು. ಇಂದು ಆಕೆ ತನ್ನ ಕುಟುಂಬದೊಂದಿಗೆ ಸಂತೋಷವಾಗಿ ಜೀವನ ಸಾಗಿಸುತ್ತಿದ್ದು, ಅವರಿಗೆ ಅದ್ಭುತವಾದ ಮಕ್ಕಳಿದ್ದಾರೆ. ನನ್ನ ಕಿರಿಯ ಮಗಳ ವಿವಾಹವು ಕಳೆದ ವರ್ಷ Sri Paramjyothi Bhagavati ಭಗವಾನರಿಂದ ಹೋಮಗಳ ಮೂಲಕ ಪಡೆದ ಅಸಾಧಾರಣ ಆಶೀರ್ವಾದದಿಂದ ಭವ್ಯವಾಗಿ ನೆರವೇರಿತು. ನಾನು ಆರೋಗ್ಯ ಸಮಸ್ಯೆಯಿಂದಾಗಿ ಸಂಪೂರ್ಣ ಹಾಸಿಗೆ ಹಿಡಿಯುವಂತಾಯಿತು. ಕೈಕಾಲುಗಳನ್ನು ಅಥವಾ ದೇಹದ ಯಾವುದೇ ಭಾಗವನ್ನು ಚಲಿಸದಂತಾಗಿ ಕುಟುಂಬದವರು ನನ್ನನ್ನು ನೋಡಿಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಯಿತು. ಎಲ್ಲ ಪರೀಕ್ಷಾ ವರದಿಗಳು ಸಾಮಾನ್ಯವಾಗಿದ್ದರೂ ಆರೋಗ್ಯದಲ್ಲಿ ಯಾವುದೇ ಸುಧಾರಣೆ ಆಗಿರಲಿಲ್ಲ. ನನ್ನ ಗಂಡ ಮತ್ತು ಮಗಳು ನವರಾತ್ರಿ ಹೋಮದಲ್ಲಿ ಭಾಗವಹಿಸಿ ನನ್ನ ಚೇತರಿಕೆಗಾಗಿ ಹೃದಯಪೂರ್ವಕ ಪ್ರಾರ್ಥನೆ ಸಲ್ಲಿಸಿದರು. Sri Paramjyothi Bhagavati ಭಗವಾನರ ದಿವ್ಯ ಕೃಪೆಯಿಂದ ನಾನು ಸಂಪೂರ್ಣವಾಗಿ ಗುಣಮುಖಳಾದೆ. ನಮ್ಮ ಕುಟುಂಬದ ಮೇಲೆ ನಿರಂತರವಾಗಿ ಸುರಿಸುತ್ತಿರುವ Sri Paramjyothi Bhagavati ಭಗವಾನರ ಅಪಾರ ಕರುಣೆಯ ಕೃಪೆ ಮತ್ತು ಆಶೀರ್ವಾದಗಳಿಗೆ ನಾವು ಹೃದಯಪೂರ್ವಕ ಕೃತಜ್ಞತೆಯನ್ನು ಅರ್ಪಿಸುತ್ತೇವೆ.